ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಎಷ್ಟೇ ಹಳೆಯ ನರುಣಿ ಆಗಿದ್ರೂ ಈ ಒಂದು ಚಿಕ್ಕ ಮನೆಮದ್ದನ್ನು ಮಾಡಿ ಒಂದೇ ದಿನದಲ್ಲಿ ಉದುರಿ ಹೋಗುತ್ತೆ. ಇದನ್ನು ಸ್ಕಿನ್ ಟ್ಯಾಗ್ ಅಂತಲೂ ಸಹ ಕರೀತಾರೆ. ಈ ನರುಣಿ ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಈ ಒಂದು ಮನೆಮದ್ದಿಂದ ಒಂದು ಚೂರು ಸಹ ನೋವಾಗದ ರೀತಿ ಉದುರೋಗುತ್ತೆ ಇದು. ಈಗ ಫಸ್ಟ್ ಮೆಥಡ್ ಏನು ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ. ನೋಡಿ, ನಾನು ಒಂದು ಚಿಟಿಕೆಯಷ್ಟು ಸುಣ್ಣ ಬಳಸ್ತಾ ಇದ್ದೀನಿ. ಸುಣ್ಣ ನಾವು ಎಲೆಡಿಕೆಗೆ ಮತ್ತು ಪಾನ್ಗೆಲ್ಲ ಉಪಯೋಗಿಸ್ತಾರೆ ನೋಡಿ ಸುಣ್ಣ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಚುಟ್ಕಿಯಷ್ಟು ನಾನು ಅಡುಗೆ ಸೋಡಾ ಹಾಕಿದ್ದೀನಿ. ಅಡುಗೆ ಸೋಡಾ ಹಾಕಿದ್ಮೇಲೆ ಮತ್ತೆ ಒಂದು 2 ಹನಿ ನಿಂಬೆ ರಸ. ಈ ನಿಂಬೆ ರಸ ಹಾಕಾದ್ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಅಡುಗೆ ಸೋಡಾ ಮತ್ತು ಸುಣ್ಣ, ನಿಂಬೆ ರಸ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಚೆನ್ನಾಗಿ ಪೇಸ್ಟ್ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ನಿಂಬೆ ರಸ ಏನು ಮಾಡುತ್ತೆ ಅಂದರೆ, ನರುಣಿ ಸುತ್ತ ಏನು ಬ್ಯಾಕ್ಟೀರಿಯಾ ಇರುತ್ತೋ ಅದನ್ನು ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ನರುಣಿ ಬೇಗ ಒಣಗಿ ಗಾಯ ಆಗದೆ ಇರೋ ಹಾಗೆ ಮಾಡುತ್ತೆ. ಈ ಥರ ಚೆನ್ನಾಗಿ ಅದನ್ನೆಲ್ಲ ಕಲಸಿ ಪೇಸ್ಟ್ ಥರ ಮಾಡಿಕೊಂಡು ಒಂದು ಬಡ್ಸಿರುತ್ತೆ ನೋಡಿ, ಆ ಬಡ್ಸನ್ನ ತಗೊಂಡು ಈ ಥರ ನರುಣಿ ಎಲ್ಲೆಲ್ಲಿರುತ್ತೆ ಅಲ್ಲಿಗೆ ಈ ಥರ ಹಚ್ಕೋಬೇಕು. ಇದು ಸುಣ್ಣ ಹಾಕಿರೋದ್ರಿಂದ ಸ್ವಲ್ಪ ಉರಿಯುತ್ತೆ. ಇದನ್ನು ನೀವು ಹಚ್ಕೊಳೋದಕ್ಕಿಂತ ಮುಂಚೆ ಆ ನರುಣಿ ಸುತ್ತಲೂ ಸ್ವಲ್ಪ ಕೊಬ್ಬರಿ ಎಣ್ಣೆ ಸವರಿ. ಕೊಬ್ಬರಿ ಎಣ್ಣೆ ಸವರಾದ್ಮೇಲೆ ಇದನ್ನು ಹಚ್ಚಿ. ಇನ್ನು ನೆಕ್ಸ್ಟ್ ಸ್ಟೆಪ್ಪು, ಬೆಳ್ಳುಳ್ಳಿ ಮನೇಲಿ ಇದ್ದೇ ಇರುತ್ತೆ ನೋಡಿ. ನಾನು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಆ ಬೆಳ್ಳುಳ್ಳಿ ಒಂದು ಇಲುಕು, ಸಣ್ಣದೊಂದು ಇಲುಕು ತಗೊಂಡು ಅದನ್ನು ನಾವು ಜಜ್ಜಬೇಕು ಚೆನ್ನಾಗಿ. ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಜಜ್ಕೊಬೇಕು. ಒಂದು ಚಿಕ್ಕ ಬಟ್ಲಿಗೆ ಹಾಕ್ಕೊಂಡು ಅದು ಅಲ್ಲಿ ಒಂದು ಕುಟಾಣಿ ತಗೊಂಡು ಹಾಗೆ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೂ ಅದು ಜಜ್ಕೊಳುತ್ತೆ. ಈ ಬೆಳ್ಳುಳ್ಳಿ ಸ್ವಲ್ಪ ರಸ ಬಿಡೋ ತನಕನೂ ಜಜ್ಜಬೇಕು ನೀವು. ಇದು ಜಜ್ಜಾದಮೇಲೆ ನರುಣಿ ಎಲ್ಲಿರುತ್ತೋ ಅಲ್ಲಿಗೆ ಅಪ್ಲೈ ಮಾಡಬೇಕು. ಈ ಬೆಳ್ಳುಳ್ಳಿ ರಸನ 2ರಿಂದ 3 ಬಾರಿ ಹಚ್ತಾ ಬರಬೇಕು. ಆರಾಮಾಗಿ ಈ ನರುಣಿ ಉದುರಿ ಬೀಳುತ್ತೆ ನೋಡಿ. ತೋರಿಸ್ತಿದ್ದೀನಿ ನೋಡಿ, ಈ ಬೆಳ್ಳುಳ್ಳಿ ರಸ ಇರುತ್ತಲ್ಲ, ರಸ ತಗೊಂಡು ನಾವು ಈ ಥರ ಹಚ್ಕೋಬೇಕು. ಬೆಳ್ಳುಳ್ಳಿನ ನೀವು ಪೇಸ್ಟ್ ಥರ ಮಾಡಿ ಆದ್ರೂ ಇಟ್ಕೋಬೋದು, ಇಲ್ಲ ಸಡನ್ನಾಗಿ ಈ ಥರ ಹಚ್ಕೊಂಡ್ರೂ ನಡೆಯುತ್ತೆ. ಇನ್ನು ಮೂರನೇ ಸ್ಟೆಪ್ಪು, ನಾನು ಒಂದು ರಿನ್ ಸೋಪ್ ತಗೊಂಡಿದ್ದೀನಿ. ನಿಮಗೆ ಸರ್ಫೆಕ್ಸಲ್ಲಿದ್ರೂ ಪರವಾಗಿಲ್ಲ ಅಥವಾ ರಿನ್ ಸೋಪ್ ಆದ್ರೂ ಪರವಾಗಿಲ್ಲ. ನೋಡಿ, ಆ ರಿನ್ ಸೋಪ್ ತಗೊಂಡು ನಾನು ಒಂದು ಸ್ವಲ್ಪ ಅದನ್ನು ಹಿಂಗೆ ಈ ಥರ ತುರ್ಕೊಳ್ಳೋಣ. ಇಲ್ಲ ಚಾಕುನಲ್ಲಿ ನೀವು ಈ ಥರ ತುರ್ಕೊಂಡ್ರೂ ಆಗುತ್ತೆ, ಮತ್ತು ಇಲ್ಲಾಂದರೆ ಇದು ಕೊಬ್ಬರಿ ಎಲ್ಲ ತುರಿತೀವಿ ನೋಡಿ, ಅದ್ರಲ್ಲಿ ತುರ್ಕೊಂಡ್ರೂ ಆಗುತ್ತೆ. ನೋಡಿ, ನಾನು ಒಂದು ಸ್ವಲ್ಪ ತುರಿದಿದ್ದೀನಿ. ತುರಿದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗೆ ಪೇಸ್ಟ್ ಥರ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ನರುಣಿ ಎಲ್ಲಿರುತ್ತೆ ಅಲ್ಲಿಗೆ ಹಚ್ಚಬೇಕು. ಸೋಪಿಂದು ನೀವು ಪೇಸ್ಟ್ ಥರ ಮಾಡ್ಕೊಂಡಿದ್ರಲ್ಲ, ಅದನ್ನು 3 ಸಾರಿ ಹಚ್ಚಬೇಕು, ಬೆಳಗ್ಗೆ ಮತ್ತು ಮಧ್ಯಾಹ್ನ, ಸಂಜೆ. ಈ ಥರ ನೀವು ಡೈಲಿ 3 ಸಾರಿ ನೀವು ಹಚ್ಚುತ್ತಾ ಬಂದರೆ ಒಂದೇ ದಿನದಲ್ಲಿ ಉದುರಿ ಬೀಳುತ್ತೆ ಇದು. ಇದು ತುಂಬ ಪವರ್ಫುಲ್ ಆಗಿರುವಂತಹ ಮನೆಮದ್ದು. ಒಂದು ಚಿಕ್ಕ ಕಲೆನೂ ಸಹ ಇರೋದಿಲ್ಲ ನಿಮಗೆ. ನರುಣಿ ಉದುರೋಗಿರುತ್ತಲ್ಲ, ಆ ಕಲೆನೂ ಸಹ ಇರೋದಿಲ್ಲ. ಈ ಮನೆಮದ್ದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.